ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು, ಊಟ ಆದಮೇಲೆ ಹೊಟ್ಟೆ ಉಬ್ಬರ ಮತ್ತು ವಾಂತಿ ಆಗ್ತಾ ಇರ್ತಂತೆ. ಊಟ ಆದ ಮೇಲೆ ಹೊಟ್ಟೆ ಉಬ್ಬರ ಬರೋದು ಮತ್ತು ವಾಂತಿ ಬರ್ತಿದ್ರೆ ಅದು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಮೂರು ಕಲರ್ ಬೇಕು. ಒಂದು ಆರೆಂಜು, ಯೆಲ್ಲೋ, ಸ್ಕೈ ಬ್ಲೂ. ಈ ಮೂರು ಕಲರಿಂದ ಹೊಟ್ಟೆ ಉಬ್ಬರ ಮತ್ತು ವಾಂತಿ ಅನ್ನು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್. ನಿಮ್ಮ ಬಲಗೈಯ ಉಂಗುರದ ಬೆರಳು ಇಲ್ಲಿ ಕೆಳಗೆ, ಇಲ್ಲಿ ಸ್ಪ್ಲೀನ್ ಪ್ಲೇಸ್ ಬರುತ್ತೆ. ಇಲ್ಲಿ ಬುಡದ ಮೇಲೆ ಇಲ್ಲಿ ಈ ಥರ ಆರೆಂಜ್ ಹಚ್ಬೇಕು. ಈ ರೀತಿ ಈ ಜಾಗದಲ್ಲಿ ಇಲ್ಲಿ ಆರೆಂಜ್ ಹಚ್ಬೇಕು. ಈ ಏರಿಯಾಕ್ಕೆ ಫುಲ್ ಆರೆಂಜ್ ಹಚ್ಬೇಕು. ಈ ರೀತಿ ಇಲ್ಲಿ ಇಲ್ಲಿ ಆರೆಂಜ್ ಹಚ್ಬೇಕು. ನಿಮ್ಮ ಬಲಗೈಯ ಉಂಗುರದ ಬೆರಳ ಇಲ್ಲಿ ಸ್ಪ್ಲೀನ್ ರಿಫ್ಲೆಕ್ಸ್ ಬರುತ್ತೆ. ಇಲ್ಲಿ ಇಲ್ಲಿ ಆರೆಂಜ್ ಹಚ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ತೋರ್ಬೆರಳು, ಬಲಗೈ ತೋರ್ಬೆರಳು ಇಲ್ಲಿ ಬುಡಕ್ಕೆ ಇಲ್ಲಿ ಇಲ್ಲಿ ಎಲ್ಲೋ, ಇದು ಹಳದಿ ಹಚ್ಬೇಕು. ಇದಕ್ಕೆ ಎಲ್ಲೋ. ನಿಮ್ಮ ಎಡಗೈಯ ತೋರ್ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಹಚ್ಬೇಕು. ನಿಮ್ಮ ಎಡಗೈಯ ತೋರ್ಬೆರಳು ಬುಡಕ್ಕೆ ಇಲ್ಲಿ ಇಲ್ಲಿ ಇದರಲ್ಲಿ ಇದಕ್ಕೆ ಸ್ಕೈ ಬ್ಲೂ. ಈ ಥರ ಮೂರು ಮೂರು ಹಚ್ಬೇಕು. ಫಸ್ಟು ನಿಮ್ಮ ಬಲಗೈಯ ಉಂಗುರದ ಬೆರಳು ಈ ಜಾಗಕ್ಕೆ ಸ್ಪ್ಲೀನ್ ರಿಫ್ಲೆಕ್ಸಿಗೆ ಆರೆಂಜ್ ಹಚ್ಚಬೇಕು. ಅದೇ ನಿಮ್ಮ ಬಲಗೈ ತೋರ್ಬೆರಳು ಈ ಜಾಗಕ್ಕೆ ಹಳದಿ ಹಚ್ಬೇಕು. ಅದೇ ನಿಮ್ಮ ಎಡಗೈಯ ತೋರ್ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಹಚ್ಬೇಕು. ಈ ರೀತಿ ಮೂರು ಕಲರ್ ಹಾಕಬೇಕು. ಅದೇ ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಈ ಜಾಗಕ್ಕೆ ಹಸಿ ಶುಂಠಿ ಜಜ್ಜಿ ಇಟ್ಟು ಒಂದು ಪ್ಲಾಸ್ಟರ್ ಹಾಕ್ಬೇಕು. ಇಲ್ಲಿ ಈ ಜಾಗ ಇಲ್ಲಿ ಈ ಜಾಗ ಇಲ್ಲಿ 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 ಸ್ಟಮಕ್ ರಿಫ್ಲೆಕ್ಸ್ ಬರುತ್ತೆ. ಹಸಿ ಶುಂಠಿಯನ್ನು ಜಜ್ಜಿ ಅಲ್ಲಿಟ್ಟು ಪ್ಲಾಸ್ಟರ್ ಹಾಕ್ಬೇಕು. ಒಂದು 15 ನಿಮಿಷ ಇಟ್ಟು ಆನಂತರ ತೆಗೆದ್ಬಿಡ್ಬೇಕು, ಅಷ್ಟೇ ಅದು. ಅದೇ ರೀತಿ ನಿಮ್ಮ ಕಾಲಲ್ಲಿ ಎರಡು ಕಾಲಲ್ಲಿ ಲಿವರ್ 3 ಅಂತ ಒಂದು ಪಾಯಿಂಟ್ ಬರುತ್ತೆ. ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಲಿವರ್ 3 ಅಂತ ಹೊಡೆದ್ರೆ ಪಾಯಿಂಟ್ ಬರುತ್ತೆ. ಆ ಪಾಯಿಂಟನ್ನು ಎರಡು ಕಾಲಲ್ಲಿ 20 time, 20 20 time press ಮಾಡಬೇಕು. ಎರಡು ಕಾಲಲ್ಲಿ 20 ಟೈಮ್ ಪ್ರೆಸ್ ಮಾಡಿದರೆ ಲಿವರ್ ಪ್ರೆಸ್ ಮಾಡ್ಬೇಕು. ಈ ರೀತಿ ಒಂದು ಒನ್ ಟೈಮ್ ಮಾಡಿದ್ರೆ ಸಾಕದು. ಈ ಕಲರ್ ಹಾಕಬೇಕು, ಈ ಶುಂಠಿಲಿ ಕಟ್ಟಬೇಕು, ಲಿವರ್ 3 ಪಾಯಿಂಟ್ನ 20 ಟೈಮ್ ಒಂದ್ಸಲ ಪ್ರೆಸ್ ಮಾಡಬೇಕು. ಈ ರೀತಿ ಮಾಡ್ತಾ ಬಂದರೆ ಊಟ ಆದ ಮೇಲೆ ಹೊಟ್ಟೆ ಉಬ್ಬರ ಆಗೋದು, ವಾಂತಿ ಬರೋದು, ಇದೆಲ್ಲ ಕಡಿಮೆ ಮಾಡ್ಬೋದು. ಇದು ಕಡಿಮೆ ಆಗೋವರೆಗೆ ಮಾಡ್ತಾ ಬರ್ಬೇಕು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.